Hello, welcome to Preity's Silks. ತುಂಬ ಜನ ಹಳದಿ ಫಂಕ್ಷನ್ಸ್ಗೆ ನಮಗೆ ಯೆಲ್ಲೋ ಕಲರ್ದು ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಬೇಕು, ಫೋಟೋಸ್ ಕಳಿಸಿ ಅಂತ ಕೇಳಿದ್ರು. ಇದು ಒಬ್ರು ರಿಕ್ವೆಸ್ಟ್ ಅಲ್ಲ, ಸ್ವಲ್ಪ ಜನ ಕಸ್ಟಮರ್ಸ್ ತುಂಬ ಕೇಳಿದ್ರು ಈ ಥರದ್ದು ಬೇಕು ಅಂತ. ಸೊ ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಪ್ಯೂರ್ ಜರಿ ಕಾಂಜೀವರಂ ಸಿಲ್ಕಲ್ಲಿ ಬರೋ ಅಂಥದ್ದು. ಸೊ ನಾಲ್ಕು ಸೀರೆ ತಂದಿದ್ದೀನಿ ನಿಮಗೋಸ್ಕರ. ಎಲ್ಲೋಲಿ ಓಪನ್ ಮಾಡಿ ತೋರಿಸ್ತೀನಿ. ಇದು ಫಸ್ಟ್ ಸ್ಯಾರಿ ಆಗಿರುತ್ತೆ. Kind of Bentex border, but exactly Bentex border ಅಲ್ಲ. ಯೆಲ್ಲೋ ಕಲರ್, ಯೆಲ್ಲೋಗೆ ನಿಮಗೆ ಕಾಂಟ್ರಾಸ್ಟ್ ಅಲ್ಲಿ ಡೀಪ್ ವೈನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ಸೊ ಈ ಸೀರೆಯ ಬೆಲೆ ಹದಿನಾರು ಸಾವಿರದ ಐವತ್ತು ರೂಪಾಯಿ, ಸಿಕ್ಸ್ಟೀನ್ ತೌಸಂಡ್ ಫಿಫ್ಟಿ ಆಗುತ್ತೆ. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ನಿಮ್ಗೆ ಇದೆಲ್ಲ ಬರೋದು ಪ್ಯೂರ್ ಜರಿಯಲ್ಲಿ ಬರುತ್ತೆ. Lovely colour contrast, yellow colour ಪ್ರತಿಯೊಬ್ಬರಿಗೂ ಸೂಟ್ ಆಗುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಈ ರೀತಿ ರಿಚ್ ಪಲ್ಲು, ಇದು ಡೀಪ್ ವೈನ್ ಬರುತ್ತೆ. ಅಂಡ್ ಇದು ಬ್ಲೌಸ್ ಕಾಂಟ್ರಾಸ್ಟ್ ನೋಡಿ, ತುಂಬಾ ಚೆನ್ನಾಗಿದೆ ಅಲ್ಲ? ಸೊ ಸೀರೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರೋ ಸೀರೆ. It's lovely saree. So ಎಲ್ಲೋಲಿ next colour ತೋರಿಸ್ತಾ ಇದ್ದೀನಿ. ಎಲ್ಲೋಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್, ಟ್ರೆಡಿಷನಲ್ ಆಗಿರೋ ಸಾರಿ ಆಗಿರುತ್ತೆ ಇದು. ಹದಿಮೂರು ಸಾವಿರದ ನಾನೂರು ರೂಪಾಯಿ ಆಗುತ್ತೆ, thirteen thousand four hundred. So ಎರಡು ಕಡೆಗೂ ಸೇಮ್ ಬಾರ್ಡರ್, ಸ್ಮಾಲ್ ಮೋಟಿವ್ಸ್. ಬನ್ನಿ, ಓಪನ್ ಮಾಡಿ ನೋಡೋಣ. ಇದು ಜರಿ ಪ್ಯೂರಿಟಿ ಇರುತ್ತೆ ನಿಮಗೆ, ಒನ್ ಗ್ರಾಮ್ ಟಚ್ ಬರುತ್ತೆ ಇದು ಎಲ್ಲಾನು. Yellow and pink colour contrast, small motifs ಇದೆ. ಸೊ ಇದೊಂಥರ ಟ್ರೆಡಿಷನಲ್ ಡಿಸೈನ್ ಆಗಿದೆ ಇದು. ಇದು ರಿಚ್ ಪಲ್ಲು ಅಂಡ್ ಇದು ಬ್ಲೌಸ್. ಕಾಂಟ್ರಾಸ್ಟ್ ನೋಡಿ, ಇದು ಲವ್ಲಿ ಅಲ್ಲ? ಎಲ್ಲೋಗೆ ನೀವು ಯಾವ ತರ ಕಾಂಟ್ರಾಸ್ಟ್ ಹಾಕಿದ್ರು ಚೆನ್ನಾಗಿರುತ್ತೆ. ಯೆಲ್ಲೋ ಪಿಂಕ್ ಆಗಿರ್ಬೋದು, yellow blue, yellow green, yellow wine, yellow purple, yellow black. Yellow ಜೊತೆ ಯಾವ್ದು ಪೇರ್ ಮಾಡಿದ್ರು ಸೂಪರ್ ಕಾಣಿಸುತ್ತೆ. ಸೊ ಇದು next saree, yellow and pink, ಎರಡು ಕಡೆಗೂ ಈಕ್ವಲ್ ಸೈಡ್ ಬಾರ್ಡರ್ಸ್ ಇರುತ್ತೆ. ಸ್ಮಾಲ್ ಮೋಟಿವ್ಸ್ ಕೂಡ ಇದೆ. ಸೊ ಈ ಸೀರೆಯ ಬೆಲೆ ಹದಿನಾರು ಸಾವಿರದ ಐವತ್ತು ರೂಪಾಯಿ, ಸಿಕ್ಸ್ಟೀನ್ ತೌಸಂಡ್ ಫಿಫ್ಟಿ ಆಗುತ್ತೆ. ಸ್ಮಾಲ್ ಮೋಟಿವ್ಸ್ ಇದೆ ಇದರಲ್ಲೂ ಕೂಡ ನಿಮಗೆ. Yellow and pink traditional sarees ಆಗಿರುತ್ತೆ ಇದು ನಾನು ತೋರ್ಸೋದೆಲ್ಲ ನಿಮಗೆ. ಸೊ ಪಲ್ಲು ಕೂಡ ನಿಮಗೆ ಸಖತ್ ಟ್ರೆಡಿಷನಲ್ ಆಗಿ ಬರುತ್ತೆ. ಅಂಡ್ ಇದು ಬ್ಲೌಸ್, ಯೆಲ್ಲೋ ಪಿಂಕ್ ಸಖತ್ತಾಗಿ ಕಾಣಿಸುತ್ತಲ್ಲ? Beautiful saree, silk mark certification ಒಂದಿಗೆ ಬರೋದು. ಸೊ ನೆಕ್ಸ್ಟ್ ಸ್ಯಾರಿ ಬರುತ್ತೆ ಯೆಲ್ಲೋ ಅಂಡ್ ಪಿಂಕ್ ಅಲ್ಲಿ. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್, ಕೆಳಗೆ ಡಬಲ್ ಬಾರ್ಡರ್ ಬರುತ್ತೆ. ಓಪನ್ ಮಾಡಿ ನೋಡೋಣ. ಇದು ಕೂಡ ಸಿಕ್ಸ್ಟೀನ್ ತೌಸಂಡ್ ಫಿಫ್ಟಿ ಆಗುತ್ತೆ, ಹದಿನಾರು ಸಾವಿರದ ಐವತ್ತು ರೂಪಾಯಿ. ಕಂಪ್ಲೀಟ್ ಸಾರಿ ಈ ತರ ಮ್ಯಾಂಗೋ ಮೋಟಿವ್ಸ್ ಇದೆ. ಕೆಳಗೆ mango border and double shade ಅಲ್ಲಿ ಇದೆ. ಡಬಲ್ ಕಲರ್ ಅಲ್ಲಿ ಬರುತ್ತೆ ನಿಮಗೆ ಬಾರ್ಡರ್. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್ ಇದೆ. ಇದೆಲ್ಲ traditional sarees, pure zari handloom Kanjeevaram silk. So ಇದು ಟಾಪ್ ಬಾರ್ಡರ್ ಇದೆ. ಬಾರ್ಡರ್ ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ, ಪಿಕಾಕ್ಸ್. ಈ ತರ ಟ್ರೆಡಿಷನಲ್ ಆಗಿ ಡಿಸೈನಿಂಗ್ ಆಗಿರೋ ಬಾರ್ಡರ್ ಆಗಲಿ ಪಲ್ಲು ಆಗಲಿ ಬರೋದು ತುಂಬಾನೇ ಕಮ್ಮಿ ಇವಾಗ. ಸೊ ಇದಕ್ಕೆ ನಿಮಗೆ ಈ ತರ ಬ್ಲೌಸ್ ಕೊಟ್ಟಿದೀವಿ. ಪ್ಲೈನ್ ಬ್ಲೌಸ್ ಇರುತ್ತೆ. ಸೊ ನಿಮ್ಮ ಕ್ರಿಯೇಟಿವಿಟಿ ತಕ್ಕಂತೆ ಮಾಡ್ಕೋಬಹುದು. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ಸೊ ಇದ್ರಲ್ಲಿ ಯಾವ್ದಾರ ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಈ ತರದ ಹೆಚ್ಚಿನ ಕಲೆಕ್ಷನ್ಸ್ ಶಾಪ್ ವಿಸಿಟ್ ಮಾಡಿ. Thank you.